Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮಸಾಲೆ ರುಬ್ಬದೇನೆ ಹೇಗೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ತೊಗರಿಬೇಳೆಯನ್ನು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಮೊಸರು ದಾಲ್ ಹಾಕ್ಕೊಂಡಿದ್ದೀನಿ. ಈ ಸ್ಪೂನಲ್ಲಿ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಇದನ್ನು ಇವಾಗ ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ನೋಡಿ, ಬೇಳೆ ಎಲ್ಲ ತೊಳೆದಾಗಿದೆ. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ನೀರು ಬೇಳೆ ಬೇಯಲಿಕ್ಕೆ, ಅರಿಶಿಣದ ಹುಡಿ, ಸ್ವಲ್ಪ ಎಣ್ಣೆ. ನಾನು ಇದನ್ನು 2 ವಿಷಲ್ ಕೂಗಿಸ್ಕೊಳ್ತೀನಿ. ಸ್ವಲ್ಪ ಬೇಳೆ ಬೇಳೆ ಥರವೇ ಇರಬೇಕಿದು. ಇವಾಗಿಲ್ಲಿ ಇದರಲ್ಲಿ ಸ್ವಲ್ಪ ನಾನು ಅಂದರೆ ಒಂದು ಕಾಲು ಭಾಗದಷ್ಟು ಹಾಲು ಗುಂಬಳಕಾಯಿಯನ್ನು ತೊಗೊಳ್ತೀನಿ. ಇನ್ನು ಉಳ್ಕಿದ್ದು ಪಲ್ಯ ಮಾಡ್ತೀನಿ. ಯಾಕೆಂದರೆ ಸ್ವಲ್ಪ ಮಾಡ್ತಾ ಪಲ್ಯನೂ ಸ್ವಲ್ಪ ಮಾಡ್ತಾ ಇರೋದು ಮತ್ತು ಸಾಂಬಾರು ಸ್ವಲ್ಪ ಮಾಡ್ತಾ ಇರೋದ್ರಿಂದ ತುಂಬ ಆಗುತ್ತೆ. ಹಾಗಾಗಿ ಇದು ಪಲ್ಯ ಮಾಡಲಿಕ್ಕೆ ಇದನ್ನು ಇವಾಗ ಸಾಂಬಾರಿಗೆ ಹಾಕ್ಕೊಳ್ಳೋಕೆ ಕಟ್ ಮಾಡ್ಕೊಳ್ತೀನಿ. ನಿಮಗೆ ಯಾವ ಸೈಜ್ ಬೇಕೋ, ದಪ್ಪ ಬೇಕೋ ತೆಳು ಬೇಕೋ ಕಟ್ ಮಾಡ್ಕೋಬೋದು. ನಾನು ತುಂಬ ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗಿಲ್ಲ, ಆ ಥರ ಮೀಡಿಯಮಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು 2 ಮೂಲಂಗಿ ಮತ್ತು 1 ಕ್ಯಾರೆಟ್, ಒಂದು ಚಿಕ್ಕ ಬಟಾಟೊ ತೊಗೊಂಡಿದ್ದೀನಿ. ಇವನ್ನೆಲ್ಲ ಇವಾಗ ಕಟ್ ಮಾಡ್ಕೊಳ್ತೀನಿ. ತುಂಬ ದೊಡ್ಡದಾದರೆ ತಿನ್ನುವಾಗ ದೊಡ್ಡ ದೊಡ್ಡ ಪೀಸ್ ಸಿಕ್ಕಂಗಾಗುತ್ತೆ, ತುಂಬ ಚಿಕ್ಕದಾದರೆ ಕಣ್ಣಿಗೆ ಕಾಣಲ್ಲ, ಆ ಥರ ಆಗುತ್ತೆ ಬೆಂದ ಮೇಲೆ. ಹಾಗಾಗಿ ಮೀಡಿಯಮಲ್ಲಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ನಮಗೆ ಸಾಂಬಾರು ಮಾಡುವಾಗ ಇಂಟ್ರೆಸ್ಟ್ ಇಲ್ಲ ಮಾಡಲಿಕ್ಕೆ ಅಂದಾಗ ಈ ಥರ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ ಸಾಂಬಾರು. ಮೂಲಂಗಿನೂ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ. ಇದನ್ನು ಇವಾಗ ರೌಂಡ್ ಶೇಪಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಬೀನ್ಸು ಇದನ್ನು ಹಾಗೆ ಉದ್ದುದ್ದ ಕಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ನೀವು ಹೇಗಾದರೂ ಕಟ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಹೇಗೆ ಕಟ್ ಮಾಡ್ಕೊಳ್ತೀರಾ ಆ ಥರ.
ನೋಡಿ, ಇಷ್ಟು ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ನೀರುಳ್ಳಿನೂ ಕೂಡ ಅಷ್ಟೇ, ಚಿಕ್ಕದು 2 ನೀರುಳ್ಳಿ ತೊಗೊಂಡಿದ್ದೀನಿ. ಇದನ್ನ ಇವಾಗ ಈ ಥರ ಎಳೆ ಎಳೆಯಾಗಿ ಎಸಳು ಅಂತಾರಲ್ಲ, ಆ ಥರ ಬಿಡಿಸ್ಕೋಬೇಕು. ನಿಮ್ಮ ಮನೆಯಲ್ಲಿ ಚಿಕ್ಕ ನೀರುಳ್ಳಿ ಇರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. ಒಂದು ಟೊಮೊಟೊ ಈ ಥರ ದಪ್ಪ ಹಿಂದ್ಗಡೆ ತೆಗೆದು ಬಿಸಾಕಬೇಕು. ಇದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಸಿಡಿದ ನಂತರ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಕರಿಬೇವು, ಇದು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇವನ್ನ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಮೆಣಸಿಕಾಯಿನ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಕಟ್ ಮಾಡಿಟ್ಕೊಂಡಂಥ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಮೂಲಂಗಿ ಮತ್ತು ಬೀನ್ಸು, ಇದು ಹಾಲುಗುಂಬಳಕಾಯಿ, ಸೋರೆಕಾಯಿ ಮತ್ತು ಬಟಾಟೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿಣ ಪುಡಿ, ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ತರಕಾರಿ ಬೇಯಲಿಕ್ಕೆ. ಇದೊಂದು ಅರ್ಧಕ್ಕರ್ಧ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಕಟ್ ಮಾಡಿಟ್ಕೊಂಡಂಥ ಟೊಮೊಟೊ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮುಚ್ಚಿ ಇಟ್ಟು ಮತ್ತೆ ಆವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ತರಕಾರಿ ಸ್ವಲ್ಪ ಬೇಯಬೇಕು, ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು ಮಧ್ಯ ಮಧ್ಯದಲ್ಲಿ. ಇದಕ್ಕೆ ಇವಾಗ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಸ್ಪೂನ್ ಇದು, ಇದರಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಖಾರದ ಪುಡಿ, ಸ್ವಲ್ಪ ಹುಣಸೆಹಣ್ಣಿನ ಪೇಸ್ಟ್, ಎಷ್ಟು ಬೇಕೋ ಸಾಂಬಾರಿಗಷ್ಟು. ಇದನ್ನ ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಮಗೆ ಇಂಟ್ರೆಸ್ಟ್ ಇಲ್ಲದೆ ಇದ್ದಾಗ ಈ ಥರ ಸಾರು ಚೆನ್ನಾಗಿರುತ್ತೆ. ಒಂದು 1/4 ಟೀ ಸ್ಪೂನಷ್ಟು ಮನೆಯಲ್ಲೇ ಮಾಡಿದ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ.
ಒಂದೊಂದು ಟೈಮು ಯಾರು ಮಸಾಲೆ ಎಲ್ಲ ಹುರಿದು ರುಬ್ಬಿ ಮಾಡ್ತಾರೆ ಅನ್ನುವಾಗ ಇದು ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲಿ ಇಷ್ಟು ತರಕಾರಿ ಹಾಕಬೇಕು ಅಂತ ಇಲ್ಲ, ಎರಡೇ ತರಕಾರಿ ಹಾಕಿ ಕೂಡ ಈ ಥರ ಮಾಡ್ಕೋಬೋದು. ಈಗ ಒಂದು ಸ್ವಲ್ಪ ನೀರು ಹಾಕಿ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇದನ್ನ ಇವಾಗ ಮುಚ್ಚಿಟ್ಟು ಆ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ತಾ ಇರಬೇಕು. ನೋಡಿ, ಅವಾಗ ಈಗೆಲ್ಲ ತರಕಾರಿ ಬೆಂದಿದೆ, ನಾವು ಹಾಕಿದ ನೀರು ಕೂಡ ಕಡಿಮೆ ಆಗಿದೆ. ಇದು ಸಹ ನಾನು ಎರಡೇ ವಿಷಲ್ ಕೂಗಿಸ್ಕೊಂಡಿರೋದಿಲ್ಲಿ, ಯಾಕೆಂದರೆ ನಮಗೆ ಬೇಳೆ ಬೇಳೆ ಹಾಗೆ ಇರಬೇಕು, ತುಂಬ ಸ್ಮ್ಯಾಶ್ ಆದರೆ ಚೆನ್ನಾಗಲ್ಲ. ನೋಡಿ, ಬೇಳೆದು ನಾವೇನು ಕುದಿಲಿಕ್ಕೆ ಇಟ್ಕೊಂಡಿದ್ದೀವಿ ತರಕಾರಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು, ತುಂಬ ಗಟ್ಟಿನೂ ಬೇಡ ತುಂಬ ತೆಳುವೂ ಬೇಡ, ಆ ಥರ ಹಾಕ್ಕೋಬೇಕು. ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಗೊತ್ತಾಗಬಾರ್ದು ಅಷ್ಟು ಬೆಲ್ಲ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸಾಂಬಾರು ಕುದೀತಾ ಇದೆ ಇವಾಗ. ಬೇಗ ಮಾಡ್ಕೋಬೋದು. ಇದೇ ಇಷ್ಟೇ ತರಕಾರಿ ಇದೇ ತರಕಾರಿ ಅಂತ ಏನಿಲ್ಲ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಂಥದ್ದೇ ಬೇಕು ಅಂತ ಏನಿಲ್ಲ, ಯಾವುದು ತರಕಾರಿ ಇರುತ್ತೋ ಅದರಲ್ಲೇ ಮಾಡ್ಕೋಬೋದು, ಬೇಗ ಆಗುತ್ತೆ. ಒಂದೊಂದು ಟೈಮ್ ನಮಗೆ ಇಂಟ್ರೆಸ್ಟ್ ಇರಲ್ಲ ನೋಡಿ, ಆವಾಗ ಈ ಥರ ಮಾಡ್ಕೊಳ್ಳಿ. ನಿಮಗೆ ತೆಳು ಬೇಕಾದ್ರೆ ತೆಳುವು, ಗಟ್ಟಿ ಬೇಕಾದ್ರೂ ಗಟ್ಟಿ, ಯಾವ ಥರನಾದರೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಒನ್ ಟೈಮ್ ಮಾಡ್ಕೊಂಡು ಊಟ ಮಾಡಲಿಕ್ಕೆ. ನೋಡಿ, ನಾನು ಪಲ್ಯ ಮಾಡಿ ಮತ್ತು ರಾಗಿ ರೊಟ್ಟಿ ಮಾಡಿ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡಿದ್ದು, ಮಧ್ಯಾಹ್ನ ಊಟಕ್ಕೆ ಮಾಡಿದ್ದಿದ್ದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching.